ಆತ್ಮೀಯ ಸ್ನೇಹಿತರೆ, ನಾವಿಂದು ನುಗ್ಗೆ ಗಿಡ ಮತ್ತು ಪಪಾಯ ಗಿಡ ಸಸಿಯನ್ನ ನಾಟಿ ಮಾಡುವ ಸುಲಭ ವಿಧಾನವನ್ನು ತೋರಿಸಿಕೊಡ್ತೀನಿ, ಬನ್ನಿ. ಬಹಳಷ್ಟು ಮಂದಿ ಗಿಡ ಹಚ್ಚಲು ಬಹಳ ಹಣವನ್ನ ವ್ಯಯ ಮಾಡ್ತಾರೆ. ಸರಳವಾಗಿ ಸುಲಭವಾಗಿ ಹಚ್ಚಬಹುದು. ಗಿಡಗಳಿಗೆ ದೊಡ್ಡ ಪ್ರಮಾಣದ ಪಾತಿ ಮಾಡ್ಬೇಕೆಂಬ ನಿಯಮ ಏನಿಲ್ಲ. ಸಣ್ಣ ಪ್ರಮಾಣದಲ್ಲಿ ತೋಡಿದರೆ ಆಯ್ತು. ಫಲವತ್ತಾದ ಮಣ್ಣು ಮೇಲ್ಭಾಗದಲ್ಲಿರ್ತದೆ, ಆದ್ದರಿಂದ ಅಧಿಕವಾಗಿ ಆಳ ತೋಡುವುದು ಅಷ್ಟು ಸೂಕ್ತವಲ್ಲ. ಈ ಈ ಒಂದು ನುಗ್ಗೆ ಸಸಿಯನ್ನ ಸ್ವಂತ ನನ್ನ ಕೈಯಾರ ನಾನೇ ಸಸಿಯನ್ನ ಸಸಿ ಬೀಜಗಳನ್ನ ಹಾಕಿ ನಾಟಿ ಮಾಡಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀವಿ. ದಯಮಾಡಿ ನೀವು ನೇರವಾಗಿ ಬೀಜವನ್ನು ಭೂಮಿಗಾದ್ರೂ ಹಾಕ್ಬೋದು, ಇಲ್ಲ ಈ ರೀತಿ ಮನೆಯಲ್ಲಿ ಬಂದಂತ ವೇಸ್ಟ್ ಅಳಿಚಲ ಕವರ್ಗಳಲ್ಲಿ ಬೆಳೆಸ್ಬೋದು. ಬನ್ನಿ, ಗುಂಡಿ ರೆಡಿ ಆಯ್ತು. ಬಿಡುವಿನ ಸಮಯದಲ್ಲಿ, ಖಾಲಿ ಸಮಯದಲ್ಲಿ ಮನೆ ಮುಂದೆ ಸ್ವಲ್ಪ ಜಾಗ ಇದಕ್ಕೆ ಒಂದ್ ಸ್ವಲ್ಪ ಮೀಸಲಿಡಿ ಗಿಡಗಳಿಗೆಂದು. ಬನ್ನಿ, ಕವರನ್ನ ಹರಿಯೋಣ. ಬೇರುಗಳಿರ್ತವೆ, ಸೂಕ್ಷ್ಮವಾಗಿ ತೆಗೆದುಕೊಳ್ಬೇಕು. ಅಧಿಕವಾಗಿ ಪಪಾಯ ಸಸಿಗಳು ಹುಟ್ಟಿದಾವೆ, ನಾನು ಬೇರ್ಪಡಿಸ್ತಿದ್ದೀನಿ.
ಇನ್ನು ನಂತರ ಹಚ್ಚೋಣ. ಇದಕ್ಕೆ ಫಲವತ್ತಾದ ಸ್ವಲ್ಪ ಮಣ್ಣು, ಕಪ್ಪು ಮಣ್ಣನ್ನು ಹಾಕ್ತಾ ಇದ್ದೀನಿ. ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಒಂದು ಪಪಾಯ ಸಸಿಯನ್ನ ನಾಟಿ ಮಾಡ್ತಾ ಇದ್ದೀನಿ ಇಲ್ಲಿ. ಈ ರೀತಿ ಮಾಡುವುದರಿಂದ ಗಿಡಗಳು ಬೇಗ ಹತ್ತಿಕೊಳ್ಳುತ್ತವೆ. ಸುಲಭ ಮತ್ತು ಸರಳ. ನೀವು ವಾರದಲ್ಲಿ ಒಂದು ಗಿಡನಾದ್ರೂ ನಾಟಿ ಮಾಡ್ಕೊಂತ ಹೋಗಿ, ವರ್ಷ ಹಚ್ಚಿ ಹಚ್ಚುತ್ತಾ ಹೋಗಿ, ಮುಂದೊಂದು ದಿನ ಅವು ನಿಮಗೆ ಫಸಲು ನೀಡ್ತವೆ, ಅಧಿಕ ಇಳುವರಿ ಕೊಡ್ತವೆ. ಪರಿಸರವನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಬೇಕು. ಈ ರೀತಿ ನೀರನ್ನು ಹಾಕುವುದರಿಂದ ಬಾಡುವ ಸಂಭಾವ್ಯತೆ ಕಡಿಮೆ ಇರುತ್ತದೆ. ವಿರೂಪಾಕ್ಷಪ್ಪ ಪಲ್ಲೇದ್ ಚಾನೆಲ್ ಅನ್ನ ಸಬ್ಸ್ಕ್ರೈಬರ್ ಮಾಡಿ ಮತ್ತು ಬೆಲ್ ಐಕಾನ್ ಮುಟ್ಟಿ. ಇತರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಆತ್ಮೀಯ ಪರಿಸರ ಪ್ರೇಮಿ ವಿರೂಪಾಕ್ಷಪ್ಪ ಪಲ್ಲೇದ್, ಗಿಣಿಗೇರ.